ಬಂಧುಗಳೇ, ನಮಸ್ಕಾರ. ಇದು ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಕಾವೇರಿ ನಗರ ವಾರ್ಡು, ಸೀತಾರಾಮಪಾಳ್ಯ ವಿಲೇಜು. ಈ ವಿಲೇಜ್ ಅಲ್ಲಿ ಮೋರಿ ಬಿದ್ದೋಗಿತ್ತು. ಮೋರಿ ಬಿದ್ದೋಗಿ ಒಂದು ಒಂದು ವರ್ಷ ಆಗೋಗ್ಬಿಟ್ಟಿತ್ತು. ನಾನು KRS ಪಾರ್ಟಿಯವರು ಮತ್ತು ಗ್ರಾಮಸ್ಥರೆಲ್ಲ ಸೇರ್ಕೊಂಡು EO, CO ಸಾಹೇಬ್ರು, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಲೋಕೇಶ್ ಸಾಹೇಬ್ರಿಗೆ ನಿನ್ನೆ ಹೋಗಿ ಮನವಿ ಮಾಡಿದ್ದಕ್ಕೆ ಇವತ್ತು ಈ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ಮತ್ತು ಕೋಟಿ ನಮಸ್ಕಾರಗಳು. ಅದೇ ರೀತಿ ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳಾದ KRS ಪಾರ್ಟಿ ಕೃಷ್ಣ ಸಾರು ಇದ್ದಾರೆ. ಅದೇ ರೀತಿ ನಮ್ಮ ಮಾರ್ಗದರ್ಶಕರಾದ ನಾರಾಯಣ ಸ್ವಾಮಿ ಕಪಾಲಿ ಸಾಹೇಬರು, ಅಣ್ಣ ದೊಡ್ಡಜಪ್ಪನದಲ್ಲಿ, ಅವರು ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ ಕಾರಣಾಂತರದಿಂದ. ಅದೇ ರೀತಿ ನಮ್ಮ ಅಧ್ಯಕ್ಷರು ಮಂಜಣ್ಣ ಇದ್ದಾರೆ. ಅದೇ ರೀತಿ ನಮ್ಮ ಗ್ರಾಮಸ್ಥರಾದ ಮೀಸೆ ನಾಗರಾಜಣ್ಣ ಇದ್ದಾರೆ. ನಮ್ಮ ಮಂಜಣ್ಣ ಈ ಮಹದೇವಪುರಕ್ಕೆ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ನಮ್ಮ ಕಾಂಟ್ರಾಕ್ಟರ್ ಮೋಹನ್ ಅವರು ಇದ್ದಾರೆ. ಇವ್ರಿಗೆಲ್ಲ ನಾವೆಲ್ಲ ಸೇರ್ಕೊಂಡು ಅಧಿಕಾರಿಗಳಿಗೆ ಹೇಳಿ ಇವತ್ತು ಈ ಸಾವಿರಾರು ಜನ ಓಡಾಡೋ ರಸ್ತೆ ಮೋರಿಯನ್ನು ಮಾಡಿಕೊಟ್ಟವ್ರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್, ಜೈ KRS.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಮಹದೇವಪುರ ಕ್ಷೇತ್ರದ KRS ಪಾರ್ಟಿಯಿಂದ ಉಸ್ತುವಾರಿಗಳಾದ ಕೃಷ್ಣ ಮತ್ತು ಹಿರಿಯರಾದ ಕಪಾಲಿ ನಾರಾಯಣಸ್ವಾಮಿ ಅವರು, ನರೇಂದ್ರ ಅವರು ಮತ್ತೆ ವೈರಲ್ ನಾರಾಯಣಸ್ವಾಮಿ ಅವರು ಇವತ್ತೇನು ಸೀತಾರಾಮ್ ಪಾಳ್ಯದ 1.5 ವರ್ಷ, 2 ವರ್ಷದಿಂದ ಈ ಕೆಲಸ ಆಗಿರಲಿಲ್ಲ. ಇವತ್ತು ಗ್ರೇಟರ್ ಬೆಂಗಳೂರು ಅಂತ ನೀವೇನ್ ಹೇಳ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರೂ ಗ್ರೇಟರ್ ಬೆಂಗಳೂರು ಮಾಡಕ್ ಕೊಟ್ಟಿದ್ದೀರಂದ್ರೆ ಈ KRS ಪಾರ್ಟಿ, ಅದರಲ್ಲೂ ವೈರಲ್ ನಾರಾಯಣ ಸ್ವಾಮಿ ಅವರು ಈ ಒಂದು ಮಹದೇವಪುರ ಕ್ಷೇತ್ರದಲ್ಲಿ ಹಾಗೂ ಕಾವೇರಿ ನಗರ ಈ ವಾರ್ಡಲ್ಲಿ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿಸಿರೋರು ಯಾರಾದ್ರೂ ಇದ್ರೆ ಅದು Narayana Swamy ಅವರು, KRS ಪಾರ್ಟಿ ಅವರು.
KRS party, KRS party,
KRS ಪಾರ್ಟಿಯಿಂದ ಆಗ್ಬೇಕಾದ ಕೆಲಸಗಳು ಪ್ರತಿಯೊಂದನ್ನು ಅವ್ರು ಹೇಳ್ಕೊಳ್ತಾರೆ ಗ್ರೇಟರ್ ಬೆಂಗಳೂರು ಅಂತ. ಬಟ್ ನಾವು ಅದನ್ನ ಎತ್ತಿ ತೋರಿಸಿ ಅವ್ರ ಕೈಯಲ್ಲಿ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ ಅಧಿಕಾರಿಗಳಿಂದ. ಅದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಇದೆ. ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಇವತ್ತೇನಾದ್ರೂ ಕೆಲಸ ಮಾಡಿಸೋದಕ್ಕೆ ನಾವು ಕಾನೂನು ಚೌಕಟ್ಟಲ್ಲಿ ನಾವು ಅದನ್ನ ಕೆಲಸ ಮಾಡಿಸೋದಕ್ಕೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ, ದಾರಿ ತೋರಿಸ್ಕೊಡ್ತಾ, ಎಲ್ಲೆಲ್ಲಿ ಅಪಾಯಕಾರಿಯಾದಂತ ಕೆಲಸಗಳು ಆಗ್ಬೇಕು ಕೆಲಸಗಳು, ಅದನ್ನ ಇವತ್ತು ಈ ಕ್ಷೇತ್ರದಲ್ಲಿ KRS ಪಾರ್ಟಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿಸ್ತಾ ಇದೀವಿ. ಅದರಿಂದ ಪ್ರತಿಯೊಬ್ಬರು KRS ಪಾರ್ಟಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದ ಭವಿಷ್ಯಕ್ಕೆ ಮತ ನೀಡಿ. KRS ಪಾರ್ಟಿನ ಮುಂದಿನ ದಿನಗಳಲ್ಲಿ ತಂದ್ರೆ ಈ ಒಂದು ಗ್ರೇಟರ್ ಬೆಂಗಳೂರು ಅಂತ ಇವ್ರು ಏನ್ ಹೇಳ್ತಾರೆ ಅದನ್ನ ನಿಜವಾಗ್ಲೂ ನಾವು ಮಾಡಿ ತೋರಿಸ್ತೀವಿ. ಅದರಿಂದ ಎಲ್ಲರಿಗೂ ಒಂದು ಸುದ್ದ ಜೈ ಭೀಮ್, ಜೈ KRS party.
ಜೈ KRS.
ನೋಡಿ.
ನೋಡಿ.
ಎಷ್ಟು ಉತ್ತಮವಾದ ಕೆಲಸ ಮಾಡಿದ್ದಾರೆ. 9 ಇಂಚು 9 ಇಂಚು ಒಂದು ಇದನ್ನ ಹಾಕ್ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿಗಳಿಗೂ, ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಕೋಟಿ ಕೋಟಿ ನಮಸ್ಕಾರಗಳು.
ವಿಶೇಷವಾಗಿ ನಮ್ಮ CE, chief executive officer ನಮ್ಮ ಲೋಕೇಶ್ ಸರ್ ಅವರಿಗೆ ನಾನು ಹೃತ್ಪೂರ್ವಕವಾದ ಕೋಟಿ ನಮಸ್ಕಾರ ಹೇಳ್ತೀನಿ. ಯಾಕೆಂದ್ರೆ ನಾನು ನಿನ್ನೆ ಹೋಗಿ ಅವ್ರ ಹತ್ರ ಮನವಿ ಮಾಡ್ಕೊಂಡೆ, ಸರ್, ಹಿಂಗ್ ಆಗ್ಬಿಟ್ಟಿದೆ, ಸಾವಿರಾರು ಜನ ಓಡಾಡೋ ರಸ್ತೆಯಲ್ಲಿ ಮೋರಿ ಬಿದ್ದೋಗ್ಬಿಟ್ಟಿದೆ, ರೆಡಿ ಮಾಡ್ಕೊಡಿ, ಇದನ್ನ ಸರಿಪಡಿಸಿ ಅಂದ ತಕ್ಷಣ ಅದೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಈ ಕೆಲಸ ಮಾಡೋರೆ. ಅದಕ್ಕೆ ನಾನು CE, chief engineer Lokesh ಸರ್ಗೆ ನನ್ನ ಕೋಟಿ ನಮಸ್ಕಾರಗಳು. ಜೈ ಭೀಮ್, ಜೈ KRS.